ಎಲ್ರಿಗೂ ನಮಸ್ಕಾರ. ಒಂದು ಸಣ್ಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಜಮಖಂಡಿಯ ಸಿ ಪಿ I ಇರ್ತಕ್ಕಂಥ ಮಲ್ಲಪ್ಪ ಮಡ್ಡಿ ಅವರೇ, ಪಿ ಎಸ್ ಐ ಅನಿಲ್ ರವರೇ, ಪಿ ಎಸ್ ಐ ಇನ್ನೊಬ್ಬ ನಮ್ಮ ಕ್ರೈಮ್ ಪಿ ಎಸ್ ಐ ಕುಂಬಾರ್ ಅವರೇ, ಇದರಲ್ಲಿ ಹಾಜರಿರ್ತಕ್ಕಂಥ ನಮ್ಮೆಲ್ಲ ಠಾಣೆಯ ಸಿಬ್ಬಂದಿ ಅವರೇ, ವಿಶೇಷವಾಗಿ ನಮ್ಮ ಸಹಕಾರ ಕೊಟ್ಟಿರ್ತಕ್ಕಂಥ ಪೂರ್ವಿಕ ಸಂಸ್ಥೆಯ ಆ, ಆಕಾಶ್ ಅವರೇ ಮತ್ತು ಗುರುಶಾಂತ್ ಅವರ ಅವ್ರ ಜೊತೆ ಬಂದಿರತಕ್ಕಂಥ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಬೇರೆ ಬೇರೆ ಬಂದೋಬಸ್ತ್ಗಳಲ್ಲಿ, ಪ್ರಮುಖ ಬಂದೋಬಸ್ತ್ಗಳಲ್ಲಿ ಬ್ಯಾರಿಕೇಡ್ಗಳದ್ದು ಪ್ರಾಮುಖ್ಯತೆ ತುಂಬಾ ಇದೆ. ಒಂದು ಬ್ಯಾರಿಕೇಡು ಹತ್ತು ಜನ ಸಿಬ್ಬಂದಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ ಕೆಲವೊಂದು ಸಂದರ್ಭದಲ್ಲಿ. ನಾವಿದು ನೆರೆ ಪ್ರವಾಹ ಸಂದರ್ಭದಲ್ಲಿ ಅಥವಾ ಮ- ಪ್ರಮುಖ ಗಣ್ಯ ವ್ಯಕ್ತಿಗಳ ಕಾರ್ಯಕ್ರಮಗಳಲ್ಲಿ ಅಥವಾ ಬೇರೆ ಲಾ ಅಂಡ್ ಆರ್ಡರ್ ಇಶ್ಯೂಗಳು ಆಗ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಜಾತ್ರೆಗಳ ಸಂದರ್ಭದಲ್ಲಿ, ಈ ತರ ಅನೇಕ ಬಂದೋಬಸ್ತ್ಗಳಲ್ಲಿ ನಾವು ಬ್ಯಾರಿಕೇಡ್ಗಳನ್ನ ಬಳಕೆ ಮಾಡ್ತೀವಿ. ನಾವು ಆ, ಈ ಬ್ಯಾರಿಕೇಡ್ಗಳನ್ನ ಹಾಕೋದ್ರಿಂದ ನಮ್ದು ಮ್ಯಾನ್ ಪವರ್ ಏನಾಗುತ್ತೆ ಅಂತ ಹೇಳಿದ್ರೆ, ಬೇರೆ ಬೇರೆ ಒಳ್ಳೆ ಕೆಲಸಗಳಿಗೆ, ಅವಶ್ಯ ಕರ್ತವ್ಯಗಳಿಗೆ ನೇಮಕ ಮಾಡಕ್ ಸಾಧ್ಯ ಆಗುತ್ತೆ. ಬ್ಯಾರಿಕೇಡು ಮುಂದೆ ಆಗ್ತಕ್ಕಂಥ ಏನು ಇಶ್ಯೂಗಳಿದಾವಲ್ಲ, ಅದನ್ನ ತಡೆಗಟ್ಟಕ್ಕೂ ನಮಗೆ ಸಾಕಷ್ಟು ಸಹಕಾರ ಕೊಡ್ತಾವ. ಆ ನಿಟ್ಟಿನಲ್ಲಿ ನಮಗೆ ಬೇಕಾದಷ್ಟು ಬ್ಯಾರಿಕೇಡ್ಗಳು ಅವೈಲೇಬಲ್ ಇದ್ದಿಲ್ಲ, ನಮ್ಮಲ್ಲಿ ಇದ್ದಿಲ್ಲ. ಆಮೇಲೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ತಗೊಂಡೋಗಿರ್ತಕ್ಕಂಥ ಬ್ಯಾರಿಕೇಡ್ಗಳು ನಮ್ಗೆ ವಾಪಸ್ಸು ಕೆಲವೊಂದು ಸಂದರ್ಭದಲ್ಲಿ ಬರಕ್ಕಾಗಲ್ಲ, ಅಲ್ಲೂ ಅವಶ್ಯಕತೆ ಇದೆ ಅಂತ ಬಳಕೆ ಮಾಡ್ತಾರೆ. ನಮಗೆ ಅಗತ್ಯವಾಗಿರ್ತಕ್ಕಂಥ ಸುಮಾರು ಬ್ಯಾರಿಕೇಡ್ಗಳನ್ನ ಇವತ್ತು ಪೂರ್ವಿಕ ಸಂಸ್ಥೆಯವರು, ಅಂದ್ರೆ ಸುಮಾರು ಒಂದು ಇಪ್ಪತ್ತೈದು ಬ್ಯಾರಿಕೇಡ್ಗಳನ್ನ, ಅದರ ವ್ಯಾಲ್ಯೂ ಸುಮಾರು ಒಂದು ಲಕ್ಷ ರೂಪಾಯಿ ಆಗುತ್ತೆ. ಅಷ್ಟು ಬೆಲೆ ಬಾಳ್ತಕ್ಕಂಥ ಇಪ್ಪತ್ತೈದು ಬ್ಯಾರಿಕೇಡ್ಗಳನ್ನ ನಮ್ದು ಇವತ್ತು ಜಮಖಂಡಿ ನಗರ ಪೊಲೀಸ್ ಠಾಣೆಗೆ ಅವರು ಉಡುಗೊರೆಯಾಗಿ ಕೊಟ್ಟಿದ್ದಾರೆ, ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಹಾಗಾಗಿನೇ ನಾವು ಪೂರ್ವಿಕ ಸಂಸ್ಥೆಯವರಿಗೆ, ಯಾರು ಪ್ರಮುಖರಿದ್ದಾರೆ ಅವ್ರಿಗೂ, ಅವ ಇವತ್ತು ಬಂದಿರತಕ್ಕಂಥ ಗುರುಶಾಂತ್ ಮತ್ತು ಆಕಾಶ್ ಮತ್ತು ಅವರ ಎಲ್ಲ ವರ್ಕರ್ ಏನಿದ್ದಾರೆ ಅವ್ರಿಗೂ ಸಹ ನಾನು ನಮ್ಮ ಸಂಸ್ಥೆ ವತಿಯಿಂದ, ನಮ್ಮ ಜಮಖಂಡಿ ಸರ್ಕಲ್ ಮತ್ತೆ ಜಮಖಂಡಿ ನಗರ ಪೊಲೀಸ್ ಠಾಣೆಯ ವತಿಯಿಂದ ಹೃತ್ಪೂರ್ವಕ ಇರತಕ್ಕಂಥ ಧನ್ಯವಾದ ಅರ್ಪಣೆ ಮಾಡ್ತೇನೆ. ಎಲ್ಲರೂ ನಮ್ಗೊಂದು ಕೇಳಿದಾರೆ, ಬ್ಯಾರಿಕೇಡ್ಗಳನ್ನ ನಮ್ಮ ಮೇಂಟೆನೆನ್ಸ್ ಸರಿ ಆಗ್ತಿಲ್ಲ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಅಧಿಕಾರಿಗಳಿಗೆ ಗಮನ ಮೇಂಟೆನೆನ್ಸ್ ಮಾಡೋದು ಮತ್ತೆ ಸೂಕ್ತವಾಗಿ ಬಳಸ್ತಕ್ಕಂಥ ನಾನು ಸಿಬ್ಬಂದಿಯವರಿಗೆ ಮತ್ತು ನಾನು ಅಧಿಕಾರಿ ಮಿತ್ರ ತಿಳಿಸ್ಕೊಡ್ತೇನೆ ಅಂತ ಹೇಳಕ್ ಇಷ್ಟಪಡ್ತೇನೆ. Thank you. ಮತ್ತೊಮ್ಮೆ ಪೂರ್ವಿಕ ಸಂಸ್ಥೆಯವರಿಗೆ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ. Thank you so much.